ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಮ್ಮ ಸೌತ್ ಇಂಡಿಯನ್ ಸ್ಪೆಷಲ್ ಅಂತಲೇ ಹೇಳ್ಬೋದು, ಚಿತ್ರಾನ್ನ. ಅದರಲ್ಲೂ ವೆರೈಟೀಸ್ ಆಫ್ ಚಿತ್ರಾನ್ನ ಮಾಡೇ ಮಾಡ್ತೀವಿ. ಮಸಾಲ ಚಿತ್ರಾನ್ನ ಮಾಡ್ತೀವಿ, ಲೆಮನ್ ಚಿತ್ರಾನ್ನ ಮಾಡ್ತೀವಿ, ಮತ್ತು ಈರುಳ್ಳಿ ಚಿತ್ರಾನ್ನ ಮಾಡ್ತೀವಿ. ಸೊ ಅದರಲ್ಲೂ ಟೊಮೊಟೊ ಚಿತ್ರಾನ್ನ ಅಂತೂ ಸೂಪರಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗಳಿಗೆ ತೊಗೊಂಡೋಗೋದಕ್ಕೆ, ತಿನ್ನೋದಕ್ಕೆ ಸೂಪರ್ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಟೊಮೊಟೊ ಇಲ್ಲಿ ನಾಟಿ ಟೊಮೊಟೊವನ್ನು ಅರ್ಧ ಕೆಜಿ ಟೊಮೊಟೊ ತೊಗೊಂಡಿದ್ದೀನಿ. ಯಾಕಂದರೆ ಟೊಮೊಟೊ ಚಿತ್ರಾನ್ನ ಮಾಡೋದ್ರಿಂದ ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾಟಿ ಟೊಮೊಟೊ ತೊಗೊಂಡಿದ್ದೀವಿ. ನೀವು ಆಪಲ್ ಟೊಮೊಟೊ ಇದ್ರೂ ತೊಗೊಬೋದು. ಸೊ ಈಗ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಸ್ವಲ್ಪ ಚಿತ್ರಾನ್ನಗಳಂದರೆ ಎಣ್ಣೆ ಮುಂದೆಯೇ ಇರಬೇಕು. ಒಂದು 3 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆನಂತರ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ ನಂತರ ಒಂದು 2 ಅಥವಾ 3 ಈರುಳ್ಳಿಗಳನ್ನು ಕಟ್ ಮಾಡಿ ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡಿದ ನಂತರ ಹಸಿಮೆಣ್ಸಿಕಾಯಿ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಅರಶಿನ ಹಾಕ್ಕೊಳ್ಳಿ. ವಿಡಿಯೋ ಸ್ಕಿಪ್ ಆಗಿದೆ. ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಗೊಜ್ಜು ಅಷ್ಟೇ ರುಚಿಯಾಗಿ ಬರುತ್ತೆ. ಹಾಗೆಯೇ ಟೊಮೊಟೊ ನೋಡಿ, ನಾನು ಒಂದು ಅರ್ಧ ಕೆಜಿ, ಸುಮಾರು ಅರ್ಧ ಕೆಜಿ ಟೊಮೊಟೊ ತೊಗೊಂಡಿದ್ದೆ. ಬಟ್ ಉಳಿದ್ರೂ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತು ಬೇಕಾದಾಗ ಅನ್ನ ಕಲಿಸ್ಕೊಂಡು ತಿನ್ಬೋದು. ಅದರಿಂದ ಸ್ವಲ್ಪ ನಾನು ಜಾಸ್ತಿನೇ ತೊಗೊಂಡಿದ್ದೀನಿ ಟೊಮೊಟೊವನ್ನು. ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಟೊಮೊಟೊ ಜೊತೆಯಲ್ಲೇ ಹಾಕೋದ್ರಿಂದ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಟೊಮೊಟೊ. ಬೇಗ ಸಾಫ್ಟ್ ಆಗೋದಕ್ಕೆ ಟೊಮೊಟೊ ಜೊತೆ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಬೇಗ. ಟೊಮೊಟೊ ನೋಡಿ ಎಷ್ಟು ಬೇಗ ಬೆಂದು ನುಣ್ಣಗಾಗುತ್ತೆ. ಒಂದು 5 ನಿಮಿಷದಲ್ಲೇ ಬೇಯಿಸ್ಕೊಳ್ಬೋದು. ಟೊಮೊಟೊ ನೀರು ಬಿಟ್ಕೊಳ್ಳೋ ಥರ ಬೆಂದ್ರೇ ರುಚಿ ಚೆನ್ನಾಗಿರೋದು, ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲು, ಇನ್ನೇನು ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಬರೀ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಇದ್ದರೆ ಸಾಕು. ಸೂಪರಾಗಿರೋ ಅಂತಹ ಒಂದು ಚಿತ್ರಾನ್ನ ಗೊಜ್ಜು ರೆಡಿಯಾಗುತ್ತೆ. ಚಿತ್ರಾನ್ನ ಅಂದರೆ ಸೂಪರಾಗಿರುತ್ತೆ. ನಮ್ಮ ಮನೆಗಳಲ್ಲಿ ಚಿತ್ರಾನ್ನ ಅಂದರೆ ನಮಗೆಲ್ಲರಿಗೂ ಇಷ್ಟನೇ, ತುಂಬ ಇಷ್ಟಪಟ್ಟು ತಿಂತೀವಿ ನಾವು. ವಾರದಲ್ಲಿ ಒಂದು ಸಾರಿ ಮಾಡ್ತೀವಿ, ಬೇಗ ಆಗೋ ರೆಸಿಪಿನೂ ಕೂಡ ಅಲ್ವಾ. ಸೊ ಹಾಗೆಯೇ ಇಷ್ಟೆಲ್ಲ ಬೆಂದಮೇಲೆ ಚೆನ್ನಾಗಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿ ಆಗಿರೋ ಅಂತಹ ಟೊಮೊಟೊ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ರೆಸಿಪಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. ಈಗ ಮೊದಲೇ ಮಾಡಿಟ್ಕೊಂಡಿರೋ ಅಂತಹ ಅನ್ನವನ್ನು ನಾನು ಗೊಜ್ಜು ಜೊತೆ ಕಲಿಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತ ಮಾಡಿದ್ದೆ ನಾನು. ಸುಮಾರು ಗೊಜ್ಜನ್ನು ಎಲ್ಲ ತೆಗೆದುಬಿಟ್ಟು ಒಂದು ಇಬ್ರಿಗಾಗಷ್ಟು ಮಾತ್ರ ನಾನು ರೈಸನ್ನು ಕಲಿಸ್ತಾ ಇದ್ದೀನಿ. ಇನ್ನೂ ತುಂಬ ಗೊಜ್ಜು ಉಳಿದಿದೆ. ನಾನು ಹಿಂದೆ ಹೇಳ್ದಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಬೇಕಂದಾಗ ಗೊಜ್ಜನ್ನು ಕಲಿಸ್ಕೊಂಡು ತಿನ್ಬೋದು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.